ಈ ಮನುಷ್ಯರು ಜಾತಕ ಮಾಡಿದ ಹಾಗೆ ಮೂಕಪ್ರಾಣಿಗಳಿಗೂ ಜಾತಕ ಇದೆಯಾ? ಜಾತಕ ಮಾಡ್ಲಿಕ್ಕೆ ಆಗುತ್ತಾ? ಜಾತಕವನ್ನು ಮಾಡಿಟ್ಟರೂ ಪ್ರಯೋಜನ ಅಂತೇನಂತಹ ಪ್ರಯೋಜನಗಳು ಕಾಣಿಸೋದಿಲ್ಲ. ಆದರೆ ಅವುಗಳ ಮರಣ ಹೇಗೆ? ಈ ಮನುಷ್ಯರು ಜಾತಕ ಮಾಡಿದ ಹಾಗೆ ಮೂಕಪ್ರಾಣಿಗಳಿಗೂ ಜಾತಕ ಇದೆಯಾ? ಜಾತಕ ಮಾಡ್ಲಿಕ್ಕೆ ಆಗುತ್ತಾ ಅಂದಾಗ ಅದಕ್ಕೆ ಜಾತಕ ಅಂತ ಹೇಳ್ತೇವೆ ನಾವು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕೃತುಶ್ಚೇತಾಂ ಭರ್ತಾಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭವಶ್ಚಾನೇಕಥಾ ಯಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯದೀಪೋ ರವಿಃ. ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ಜನರಲ್ಲಿ ಒಂದು ಪ್ರಶ್ನೆ ಮೂಡ್ತದೆ. ಏನಂತಂದ್ರೆ, ಈ ಮನುಷ್ಯರು ಜಾತಕ ಮಾಡಿದ ಹಾಗೆ ಮೂಕಪ್ರಾಣಿಗಳಿಗೂ ಜಾತಕ ಇದೆಯಾ? ಜಾತಕ ಮಾಡ್ಲಿಕ್ಕೆ ಆಗುತ್ತಾ? ಯಾಕಾಗಲ್ಲ? ಪ್ರಾಣಿಗಳಿಗೂ ವಯಸ್ಸನ್ನು, ಆಯುಷ್ಯವನ್ನು ಹೇಳಿದ್ದಾರೆ. ಆ ಆಯುಷ್ಯ ಪರಿಪೂರ್ಣ ಆಗುವಲ್ಲಿಯವರೆಗೆ ದ್ವಾದಶ ಶುನಾಂ, ಒಂದು ನಾಯಿಗಾಗಿರ್ಲಿ, ಬೆಕ್ಕಿಗಾಗಿರ್ಲಿ, ಅಥವಾ ಕುದುರೆಗಳಿಗಾಗಿರ್ಲಿ, ಕತ್ತೆಗಳಿಗಾಗಿರ್ಲಿ, ಅಥವಾ ಬೇರೆ ಇನ್ನಿತರ ಎಮ್ಮೆ, ಕೋಣ ಇತ್ಯಾದಿ ಎಲ್ಲ ಪ್ರಾಣಿಗಳಿಗೂ ಸಹಿತವಾಗಿ ಆಯುಷ್ಯ ಪ್ರಮಾಣ ಇದೆ. ಅಂದಾಗ ಜಾತಕವನ್ನು ಮಾಡಿಟ್ಟರೂ ಪ್ರಯೋಜನ ಅಂತೇನಂತಹ ಪ್ರಯೋಜನಗಳು ಕಾಣಿಸೋದಿಲ್ಲ. ಆದರೆ ಅವುಗಳ ಮರಣ ಹೇಗೆ? ಭೂಮಿ ಪತನ, ಪ್ರಾಣಿಗಳು ಸಹಿತವಾಗಿ ಭೂಮಿಗೆ ಪತನ ಆದ ತಕ್ಷಣದಲ್ಲಿ ಜಾತಕವನ್ನು ಮಾಡಿಟ್ಕೊಳ್ಬಹುದು. ಆ ಜಾತಕದಿಂದ ಏನು ಪ್ರಯೋಜನ? ಅವುಗಳ ಆಯುಷ್ಯ ಎಷ್ಟರ ಮಟ್ಟಿಗಿದೆ ಹೇಳುವಂತಹದ್ದನ್ನು ತಿಳಿಯಬಹುದು. ಭೂಚರರು, ಖೇಚರರು, ಆಕಾಶ ಮಾರ್ಗದಲ್ಲಿ ಗಮಿಸುವಂತಹ ಪಕ್ಷಿಗಳು, ಭೂಮಿಯ ಮಾರ್ಗವಾಗಿ ಸಂಚರಿಸುವಂತಹ ಪಶುಗಳು, ಇವುಗಳ ಬಗ್ಗೆನೂ ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ, ಇಲ್ಲ ಅಂತಲ್ಲ. ಆದರೆ ಜಾತಕವನ್ನ ನಾವು ತಯಾರಿಸಬಹುದು. ಆದರೆ ಕರ್ಮ, ಜಾತ ಕರ್ಮ ಇಲ್ಲ, ಅವುಗಳಿಗೆ ಸಂಸ್ಕಾರ ಇರುವುದಿಲ್ಲ, ಸಂಸ್ಕಾರ ರಹಿತವಾಗಿರ್ತಕ್ಕಂಥದ್ದು. ಆದ್ದರಿಂದ ಜಾತಕವನ್ನು ಮಾಡಿಟ್ಟರೂ ಪ್ರಯೋಜನ ಅಂತೇನಂತಹ ಪ್ರಯೋಜನಗಳು ಕಾಣಿಸೋದಿಲ್ಲ. ಆದರೆ ಅವುಗಳ ಮರಣ ಹೇಗೆ? ಅವುಗಳ ಆಯುಷ್ಯದಲ್ಲಿ ಎಷ್ಟರ ಮಟ್ಟಿಗೆ ಅವರ ಗತಿಗಳಿರ್ತದೆ, ಅವುಗಳನ್ನು ತಿಳಿದುಕೊಳ್ಳಬೇಕೇ ವಿನಃ ಅವುಗಳಿಗೆ ಜಾತ ಕರ್ಮ, ಕರ್ಮಕ್ಕೆ ಒಳಪಟ್ಟಿರತಕ್ಕಂತಹ ಮಗು ಹುಟ್ಟಿರತಕ್ಕಂತಹದ್ದು ಅಂದಾಗ ಅದಕ್ಕೆ ಜಾತಕ ಅಂತ ಹೇಳ್ತೇವೆ ನಾವು. ಕರ್ಮ, ನಾಮಕರಣ, ಉಪನಿಷ್ಕ್ರಮಣ, ಅನ್ನಪ್ರಾಶನ, ಕರ್ಣವೇದನ, ಚೌಲ, ಹೋತ್ರ ಶುಕ್ರಿಯೋಪನಿಷದ್ ಗೋದಾನ ಸಮೇತ ವೃತಾದಿಗಳು, ವಿವಾಹ ಸಂಸ್ಕಾರ, ಈ ರೀತಿಯಲ್ಲಿ ಷೋಡಶ ಸಂಸ್ಕಾರವನ್ನು ಹೇಳಿದ್ದಾರೆ. ಮರಣಿಸಿದ ನಂತರದಲ್ಲೂ ಷೋಡಶ ಸಂಸ್ಕಾರಗಳಿದ್ದಾವೆ. ಆದ್ರಿಂದ ಈ ಸಂಸ್ಕಾರ ಎಲ್ಲವೂ ಸಹಿತವಾಗಿ ಮನುಷ್ಯರಿಗೆ ಬಿಟ್ರೆ ಬಾಕಿ ಪ್ರಾಣಿಗಳಿಗೆ ಇಲ್ಲ. ಆದ್ದರಿಂದಲೇ ಅಲ್ಲಿ ಜಾತಕ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹುಟ್ಟಿದಂತಹ ಸಮಯಕ್ಕೆ ಅನುಗುಣವಾಗಿ ನಾವು ಅದರ ಕುಂಡಲಿಯನ್ನು ತಯಾರಿಸಬಹುದೇ ವಿನಃ ಕುಂಡಲಿ ಅಂತ ಹೇಳಬಹುದು ಬಿಟ್ಟರೆ ಜಾತಕ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಜಾತ ಕರ್ಮ, ಕರ್ಮಕ್ಕೆ ಒಳಪಟ್ಟಿರತಕ್ಕಂತಹ ಮಗು ಹುಟ್ಟಿರತಕ್ಕಂತಹದ್ದು ಅಂದಾಗ ಅದಕ್ಕೆ ಜಾತಕ ಅಂತ ಹೇಳ್ತೇವೆ ನಾವು. ಆ ಜಾತಕದ ನಿರ್ಣಯದಲ್ಲೇ ಇರತಕ್ಕಂತಹದ್ದೇನು? ಜನನಿ ಜನ್ಮ ಸೌಖ್ಯಾನಾಂ ವರ್ಧನಿ ಕುಲ ಸಂಪದಾಂ ಪದವೇ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ ಅಂತ ಆಧಾರವನ್ನು ಕೊಟ್ಟಿದ್ದಾರೆ. ಮಗುವಿನ ಹುಟ್ಟಿನಿಂದ ತಾಯಿಗೆ ಅನುಕೂಲ ಆಗಬೇಕು. ಜನನಿ ಜನ್ಮ ಸೌಖ್ಯಾನಾಂ, ಹುಟ್ಟಿದಂತಹ ಮಗುವಿಗೂ ಅನುಕೂಲ ಇರಬೇಕು. ವರ್ಧನಿ ಕುಲ ಸಂಪದಾಂ, ಆ ಕುಲದಲ್ಲಿ ವಂಶದಲ್ಲಿ ಸಂಪತ್ತು ವೃದ್ಧಿಯಾಗ್ತಾ ಇರಬೇಕು. ಇದು ಪಶುಗಳಿಗೆ ಇವುಗಳಿಗೆ ಸಾಧ್ಯವೇ? ಪಶು ಸಂಪತ್ತು ವೃದ್ಧಿಯಾಗುವುದು ಸಹಜ. ಈ ಪಕ್ಷಿಗಳಿಗೆ ಸಾಧ್ಯವಾ? ಅವೆಲ್ಲ ಅಂಡಜರು, ಮೊಟ್ಟೆ ಇಡುವವು. ಹೀಗಿರುವಾಗ ಅವುಗಳನ್ನು ನಿರ್ಣಯ ತೆಗೆದುಕೊಳ್ಳುವುದು ಕಷ್ಟ ಆಗ್ತದೆ. ಆದ್ದರಿಂದ ಅವುಗಳಿಗೆ ಜಾತಕದ ಅವಶ್ಯಕತೆ ಇರುವುದಿಲ್ಲ. ಜಾತಕದ ಅವಶ್ಯಕತೆ ಇರುವುದೆಲ್ಲ ಮನುಷ್ಯರಿಗೆ ಮಾತ್ರ. ಜಾತಕರ್ಮ, ನಮ್ಮ ಪ್ರಾರಬ್ಧ ಕರ್ಮವನ್ನ ತಿಳಿದುಕೊಂಡು ಅದಕ್ಕೆ ಮಾಡಬೇಕಾದಂತಹ ಪೌಷ್ಟಿಕ ಕರ್ಮವನ್ನು ಮಾಡುವುದಕ್ಕೋಸ್ಕರವಾಗಿ ನಾವು ಜಾತಕವನ್ನ ಮೊದಲೇ ತಯಾರಿಸಿಟ್ಟುಕೊಳ್ತೇವೆ. ಅದು ನಮ್ಮ ಮನೆಯಲ್ಲಿ ಒಂದು ಕನ್ನಡಿ ಇದ್ದಂತೆ, ಗೋಡೆಗೆ ತೂ ಹಾಕಿದ ಕ್ಯಾಲೆಂಡರ್ ಇದ್ದಂತೆ ನಮಗೆ ನಿರಂತರವಾಗಿ ಅದನ್ನು ನೋಡ್ಕೊಳ್ಳಿಕ್ಕೆ ಅವಕಾಶ ಇರತಕ್ಕಂಥದ್ದು. ಪಶು ಪಕ್ಷಿಗಳ ಬಗ್ಗೆ ಜಾತಕ ಮಾಡ್ಲಿಕ್ಕೆ ಹೋಗಬೇಡಿ, ಅದರಿಂದ ನಿರ್ಣಯ ತೆಗೆದುಕೊಳ್ಳೋದು ಕಷ್ಟ. ಮನುಷ್ಯರಿಗೆ ಜಾತಕ ಇರಲಿ, ಮನೆ ಮನೆಯಲ್ಲೂ ಮಕ್ಕಳಿಗೆ ಜಾತಕ ಇರಬೇಕು. ಜಾತಕವನ್ನು ಮಾಡಿಡಿ, ಒಳ್ಳೇದಾಗುತ್ತೆ, ಶುಭವಾಗುತ್ತೆ.